ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಈ ವಿಡಿಯೋದಲ್ಲಿ ನಾನು ತುಂಬ ಜನ ವ್ಯೂವರ್ಸು ಬಟರ್ ಫ್ರೂಟ್ ಗಿಡದ ಬಗ್ಗೆ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾಯಿದ್ರಿ. ಹಾಗಾಗಿ ಇವತ್ತು ಬಟರ್ ಫ್ರೂಟ್ ಗಿಡದ ಬಗ್ಗೆ ಇವತ್ತು ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇವಾಗ ನೀವು ನೋಡ್ತಿರುವಂಥ ಗಿಡ ಬಂದು ಇದು ಬಟರ್ ಫ್ರೂಟ್ ಗಿಡ. ಬಟರ್ ಫ್ರೂಟ್ ಇದ್ದಿದ್ದು ತುಂಬಾ ಒಂದು ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇರುವಂಥ ಒಂದು ಫ್ರೂಟ್ ಅಂತಲೇ ಹೇಳ್ಬೋದು. ಇದು ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆನೇ ಕಾಸ್ಟ್ಲಿ. ಹಾಗಾಗಿ ಬಡವರು, ಮಧ್ಯಮ ವರ್ಗದವರು ಇದನ್ನು ತಗೊಂಡು ತಿನ್ನೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಹಂಗಾಗಿ ಸ್ವಲ್ಪ ಟೆರೆಸ್ ಗಾರ್ಡನ್ ಮಾಡಿಕೊಂಡ್ರೆ, ಅಂದರೆ ಟೆರೆಸಲ್ಲಿ ಸ್ವಲ್ಪ ಜಾಗ ಇದ್ರೂ ಕೂಡ ಈ ಒಂದು ಬಟರ್ ಫ್ರೂಟ್ ಗಿಡನ ಹಾಕ್ಕೊಂಡು ಬೆಳಿಬೋದು ಅಂತ. ಅಂದರೆ ಈ ಗಿಡನ ಹೆಂಗೆ ಬೆಳೆಯೋದು ಏನು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಜನ ಕೇಳೋ ಪ್ರಶ್ನೆ ಏನು ಅಂತ ಅಂದರೆ, ಬಟರ್ ಫ್ರೂಟ್ ಗಿಡ ಇದ್ದಿದ್ದು ಎಷ್ಟು ವರ್ಷಕ್ಕೆ ಫ್ರೂಟು ಬಿಡುತ್ತೆ ಅಂತ ನನಗೆ ತುಂಬ ಜನ ಕೇಳ್ತಿರುವಂಥದ್ದು. ಬಟರ್ ಫ್ರೂಟ್ ಗಿಡ ಇದ್ದಿದ್ದು ನಾವು ಸೀಡ್ಸಲ್ಲಿ ನಾವೇನಾದರೂ ಗಿಡ ಹಾಕಿ ಬೆಳಿತೀವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಆ ಒಂದು ಗಿಡದಲ್ಲಿ ಫ್ರೂಟ್ ಆಗೋದಕ್ಕೆ ನಾಲ್ಕರಿಂದ ಐದು ವರ್ಷಗಳು ತಗೊಳುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ನಮಗೆ ಬೇಗ ಫ್ರೂಟ್ ಬೇಕು ಅಂತ ಅನ್ನೋದಾದರೆ ನಾವು ಕಸಿ ಗಿಡಗಳನ್ನು ತಗೊಂಡು ಹಾಕೋದ್ರಿಂದ ಬೇಗ ನಮಗೆ ಅಂದರೆ ಬಟರ್ ಫ್ರೂಟು ಬೇಗ ಸಿಗುತ್ತೆ ಸ್ನೇಹಿತರೆ. ಅಂದರೆ ಒಂದೂವರೆ ವರ್ಷ, ಒಂದು ಮುಕ್ಕಾಲು ವರ್ಷದಲ್ಲಿ ಸಿಗಬಹುದು. ಈಗ ನಾನಿಲ್ಲಿ ನಿಮಗೆ ತೋರಿಸ್ತಾ ಇರುವಂಥ ಗಿಡ ಬಂದು ಇದು ಕರೆಕ್ಟಾಗಿ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು ಆಗಿರುವಂಥ ಒಂದು ಗಿಡ ಇದು. ಇದು ಬಂದು ಕಸಿ ಮಾಡಿರುವಂಥ ಗಿಡ. ಇಲ್ಲಿ ನೋಡ್ಬೋದು, ಇದು ಕಸಿಯಾಗಿರುವಂಥ ಗಿಡ. ಇದನ್ನು ನಾವು ಟೆರೆಸ್ ಗಾರ್ಡನ್ನಲ್ಲಿ ಹೆಂಗೆ ಬೆಳಿಬೋದು ಅಂತ ಕೇಳೋದಾದರೆ ನೋಡಿ, ನಾನಿಲ್ಲಿ ಇಪ್ಪತ್ತು ಲೀಟ್ರು ಪೇಂಟ್ ಬಕೆಟಲ್ಲಿ ನಾನು ಈ ಒಂದು ಗಿಡವನ್ನು ಹಾಕಿರುವಂಥದ್ದು. ಅಂದರೆ ನಾನಿಲ್ಲಿ ನಮ್ಮನೆ ಗೃಹ ಪ್ರವೇಶ ಒಂದು ನಾಲ್ಕು ತಿಂಗಳಿದೆ ಅಂತೇಳಿ ನಾನು ಈ ಒಂದು ಗಿಡನ ಹಾಕಿದ್ದು. ಈಗ ನಮ್ಮನೆ ಗೃಹ ಪ್ರವೇಶ ಆಗಿ ನವೆಂಬರ್ ಮೂರಕ್ಕೆ ಒಂದು ವರ್ಷ ಆಗುತ್ತೆ. ಇಲ್ಲಿ ನೋಡ್ಬೋದು, ಆಗಲೇ ಈ ಒಂದು ಗಿಡದಲ್ಲಿ ಫ್ರೂಟ್ನಿಂಗು ಅಂದರೆ ಫ್ಲವರ್ ಆಗ್ತಾ ಇದೆ. ನೆಕ್ಸ್ಟು ಫ್ರೂಟ್ ಕೂಡ ಬಿಡುತ್ತೆ. ಇಲ್ಲಿ ಇದೆ ಈ ಬ್ರಾಂಚಸ್ಗಳೆಲ್ಲವೂ ಕೂಡ ಫ್ಲವರ್ ಬರುವಂಥ ಬ್ರಾಂಚಸ್ಗಳು ಇಲ್ಲಿ ಬರ್ತಿರುವಂಥದ್ದು. ಗಿಡನೂ ನೋಡಿ, ತುಂಬ ಹೈಟ್ ಏನಿಲ್ಲ ಗಿಡ. ಈಗ ಈ ಗಿಡದ ಹೈಟು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದರಲ್ಲಿ ಒಂದು ಕಡ್ಡಿಲಿ ಕಸಿ ಮಾಡಿ, ಅಂದರೆ ಸೀಡ್ಸ್ ಹಾಕಿ ಗಿಡ ತೆಗೆದು ಇದನ್ನು ದೊಡ್ಡ ಮರದಲ್ಲಿ, ಬಲ್ತಿರುವಂಥ ಮರದಲ್ಲಿ ಒಂದು ಕಡ್ಡಿನ ತೆಗೆದು ಕಸಿ ಮಾಡಿದ್ದಾರೆ. ಈ ಕಸಿ ಮಾಡಿರುವಂಥ ಗಿಡದಲ್ಲಿ ಫುಲ್ ನಾಲ್ಕು ಬ್ರಾಂಚಸ್ಗಳು ಬಂದಿದ್ದಾವೆ. ಹೊಸ ಬ್ರಾಂಚಸ್ಸು ನಾಲ್ಕಲ್ಲ, ಸಾರಿ, ಮೂರು ಬ್ರಾಂಚಸ್ಗಳು ಬಂದಿದ್ದಾವೆ. ಆ ಮೂರು ಬ್ರಾಂಚಸ್ಸಲ್ಲೂ ಕೂಡ ಬೇರೆ ಬೇರೆ ಹೊಸ ಬ್ರಾಂಚಸ್ಗಳು ಬಂದಿದ್ದಾವೆ. ಅದೇ ಬ್ರಾಂಚಸ್ಸಲ್ಲಿ ಇಲ್ಲಿ ನೋಡ್ಬೋದು ಫ್ಲವರ್ ಬರ್ತಿರುವಂಥದ್ದು.
ನಿಮ್ಗೆ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಜನ ಹೇಳೋದೇನು ಅಂತಂದರೆ ಟೆರೆಸ್ ಗಾರ್ಡನಲ್ಲಿ ಈಗ ಇದೆಲ್ಲ ಸಾಧ್ಯನಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಸಾಧ್ಯ. ಈಗ ನೀವೇ ಇಲ್ಲಿ ಲೈವಲ್ಲಿ ನೋಡ್ತಿರ್ಬೋದು, ನಾನು ಎಷ್ಟು ಚಿಕ್ಕ ಬಕೆಟಲ್ಲಿ ನಾನು ಈ ಒಂದು ಬಟರ್ ಫ್ರೂಟ್ ಗಿಡನ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಜೊತೆಗೆ ಇದಕ್ಕೆ ನಾವು ಯಾವ ರೀತಿ ಆರೈಕೆ ಮಾಡಬೇಕು ಅಂತ ಕೇಳೋದೇ ಆದರೆ, ಇದಕ್ಕೆ ನಾವು ಇವತ್ತು ಯಾವ ಟೈಮ್ಗೆ ನೀರನ್ನು ಕೊಟ್ಟಿರ್ತೀವಿ ಅಂದರೆ, ನಾವಿದಕ್ಕೆ ಡೈಲಿ ನೀರನ್ನು ಕೊಡಬಾರ್ದು. ಒಂದಿನ ಬಿಟ್ಟು ಒಂದಿನ ಯಾವ ಟೈಮ್ಗೆ ನಾವು ನೀರು ಕೊಟ್ಟಿರ್ತೀವಿ ಆ ಟೈಮ್ಗೆ ನಾವು ನೀರನ್ನು ಕೊಡಬೇಕು. ಜೊತೆಗೆ ಮನೇಲಿರುವಂಥ ನೆಕ್ಸ್ಟು ನೀವು ಗೊಬ್ಬರ ಏನಾದರೂ ಯಾವುದನ್ನು ಹಾಕ್ಬೋದು ಅಂತ ಕೇಳೋದಾದರೆ, ಇದಕ್ಕೆ ನಾವು ಕಿಚನ್ ವೇ ನಾನಿಲ್ಲಿ ಈ ಗಿಡಕ್ಕೆ ಬಳಸ್ತಿರುವಂಥದ್ದು ಕಿಚನ್ ವೇಸ್ಟೇಜು ಜಾಸ್ತಿ ಬಳಸ್ತಿರೋದು. ಅಂದರೆ ಕಿಚನ್ ವೇಸ್ಟೇಜ್ ಬಳಸಿ ಫರ್ಟಿಲೈಸರ್ಗಳನ್ನ ಏನು ಮಾಡ್ಕೋತೀನಿ, ಆ ಒಂದು ಫರ್ಟಿಲೈಸರ್ಗಳನ್ನ ವೀಕ್ಲಿ ಒನ್ಸು ಕೊಡ್ತೀನಿ. ಜೊತೆಗೆ ವರ್ಮಿ ಕಂಪೋಸ್ಟ್ ಕೊಡ್ತೀನಿ. ಅದಾದಮೇಲೆ ಹದಿನೈದು ದಿನ ಇಪ್ಪತ್ತು ದಿನಕ್ಕೊಂದು ಸಲ ಮಾಮೂಲಿ ಈ ಬುಡ ಏನು ಬರುತ್ತೆ ಇದನ್ನೆಲ್ಲ ಕೆದಕಿ ಅದಕ್ಕೆ ಕಂಪೋಸ್ಟನ್ನು ಹಾಕ್ತೀನಿ ಸ್ನೇಹಿತರೆ. ಭಾಳ ಈಸಿಯಾಗಿ ನಾವು ಬಟರ್ ಫ್ರೂಟ್ ಗಿಡನ ಅಂದರೆ ಮರನ ಇದರಲ್ಲಿ ಟೆರೇಸಲ್ಲಿ ನಾವು ಬೆಳಿಬಹುದು. ನೀವು ಕೂಡ ತುಂಬ ಜನಕ್ಕೆ ಈ ಒಂದು ಗಿಡನ ಬೆಳಿಬೇಕು ಅಂತ ಅನ್ನುವಂಥದ್ದು ಏನಾದರೂ ಇದ್ದರೆ ಖಂಡಿತವಾಗ್ಲೂ ನೀವು ಕೂಡ ಟೆರೆಸಲ್ಲಿ ಬೆಳಿಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ವಲ್ಪ ನಮ್ಮ ಮನೆ ಪಕ್ಕ ಮೇಯ್ನ್ ರೋಡ್ ಇರೋದ್ರಿಂದ ಇದು ವೆಹಿಕಲ್ ಸೌಂಡು ಜಾಸ್ತಿ ಇದೆ, ಹಂಗಾಗಿ ಸ್ವಲ್ಪ ಇಗ್ನೋರ್ ಮಾಡ್ಕೊಳ್ಳಿ. ಈಗ ಇದಿಷ್ಟು ನಾನು ಬಟರ್ ಫ್ರೂಟ್ ಗಿಡಕ್ಕೆ ಆರೈಕೆ ಮಾಡುವಂಥದ್ದು, ಜೊತೆಗೆ ಗೊಬ್ಬರಗಳನ್ನು ಕೊಡುವಂಥದ್ದು ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಷ್ಟ ಆಯಿತು ಅಂತಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬಟರ್ ಫ್ರೂಟ್ ಗಿಡನ ತುಂಬ ಚೆನ್ನಾಗಿ ನಾವು ಬೆಳಿಬಹುದು. ಹಂಗೇ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವು ಆಲ್ಮೋಸ್ಟ್ ಲೋಕಲಲ್ಲಿರುವಂಥ ಎಲ್ಲ ನರ್ಸರಿಗಳಲ್ಲೂ ಕೂಡ ಸಿಗುತ್ತೆ. ಜೊತೆಗೆ ನಿಮ್ಮ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಬಟರ್ ಫ್ರೂಟ್ ಮರ ಇದ್ದರೆ ನೀವು ಸೀಡ್ಸ್ನ ನೆಟ್ಟು ಅದಕ್ಕೆ ನೀವು ಕಸಿನೂ ಮಾಡ್ಕೋಬಹುದು. ನೆಕ್ಸ್ಟು ನಾನು ಅದು ಬಟರ್ ಫ್ರೂಟ್ ಗಿಡದಲ್ಲಿ ಯಾವ ರೀತಿ ಕಸಿ ಮಾಡೋದು ಅಂತ ಅನ್ನೋದನ್ನು ಕೂಡ ನೆಕ್ಸ್ಟ್ ಒಂದು ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಸಿಗ್ತೀನಿ ಸ್ನೇಹಿತರೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.